ಬಡತನ, ಅನಾರೋಗ್ಯದಿಂದ ಬೆಂದ ದಂಪತಿ ತಮ್ಮ ಬುದ್ಧಿಮಾಂದ್ಯ ಪ್ರಾಯಕ್ಕೆ ಬಂದ ಮಗಳ ಆರೈಕೆ ಸಲಹಲು ಸಾಧ್ಯವಾಗದೆ ವಿಶುಶೆಟ್ಟಿ ಅವರಲ್ಲಿ ಸಹಾಯ ಕೋರಿದ್ದು, ಸ್ಪಂದಿಸಿದ ವಿಶುಶೆಟ್ಟಿ ಇವರು ಕಾರ್ಕಳ ವಿಜೇತ ವಿಶೇಷ ಶಾಲೆಗೆ ದಾಖಲಿಸುವ ಮುಖಾಂತರ ನೊಂದ ದಂಪತಿಗಳಿಗೆ ಸಹಕರಿಸಿದ್ದಾರೆ. ಮುರುಡೇಶ್ವರ ಮೂಲದ ದಂಪತಿಗಳ ಪುತ್ರಿ ಸುಜಾತ ಇಪ್ಪತ್ತು ವರ್ಷ ಪ್ರಾಯ ವಿಶೇಷ ಚೇತನ ಯುವತಿ. ಹುಟ್ಟಿನಿಂದಲೇ ಈಕೆಗೆ ಬುದ್ಧಿ ಶಕ್ತಿಯ ಸಾಮರ್ಥ್ಯ ಕಡಿಮೆ ಇದ್ದು, ಬಡತನದ ಕಾರಣದಿಂದ ಈವರೆಗೆ ವಿಶೇಷ ಚೇತನ ಮಕ್ಕಳ ಶಾಲೆಗೂ ಸೇರಿಸಲು ಆಗಲಿಲ್ಲ. ಈ ಬಗ್ಗೆ ವಿಶುಶೆಟ್ಟಿ ಅವರು ವಿಶ್ ವಿಜೇತ ಶಾಲೆಯ ಮುಖ್ಯಸ್ಥರಾದ ಕಾಂತಿ ಹರೀಶ್ ಅವರನ್ನು ವಿನಂತಿಸಿದ್ದು ಸೇರ್ಪಡೆಗೆ ಅನುಮತಿ ನೀಡಿದ್ರು. ದಂಪತಿಗಳು ಮಗಳನ್ನು ಉಡುಪಿಗೆ ಕರೆತಂದಿದ್ದು, ವಿಶುಶೆಟ್ಟಿ ಅವರು ತನ್ನ ವಾಹನದಲ್ಲಿ ಕಾರ್ಕಳ ವಿಜೇ ವಿಜೇತ ಶಾಲೆಗೆ ಕರೆದೊಯ್ದು ದಾಖಲಿಸಿದ್ರು.